ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರ ಸಂಘದ ಇಡೀ ಕರ್ನಾಟಕ ತುಂಬ ಹೋರಾಟ ಇವತ್ತ ಹಮ್ಮಿಕೊಂಡಿದೆ ಕಾರಣ ಏನಂದ್ರೆ ಬೆಳಗಾವದಲ್ಲಿ ಅಧಿವೇಶನ ನಡೆದದ ಅಲ್ಲಿ ಮೂರು ಜಿಲ್ಲೆಯವರು ಹಾವೇರಿ ಗದಗ ಬೆಳಗಾವದವ್ರು ಅಲ್ಲಿ ಮಾಡಕತ್ತಾರೆ ಇಡೀ ಕರ್ನಾಟಕ ತುಂಬ ನಾವು ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡೋ ಉದ್ದೇಶ ಏನಂದರೆ ಐ ಸಿ ಡಿ ಎಸ್ ಹುಟ್ಟಿ ಐವತ್ತು ವರ್ಷವೂ ಆಯಿತು ಆದರೆ ಇವತ್ತಿನ ದಿನ ಕರ್ನಾಟಕ ಸರ್ಕಾರ ದಿಲ್ಲಿ ಸರ್ಕಾರ ಎರಡು ಸಾವಿರದ ಹದಿನೆಂಟರಿಂದ ಬಿಡಿಗಾಸು ದಿಲ್ಲಿ ಸರ್ಕಾರ ಮಾಡಲಿಲ್ಲ ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಕೂಡ ವಿಧಾನಸೌಧ ಚುನಾವಣೆಗಿಂತ ಮುಂಚೆ ಭಾಷೆ ಕೊಟ್ಟಿದ್ರು ಏನಂದ್ರೆ ಹದಿನೈದು ಸಾವಿರ ರೂಪಾಯಿ ನಿಮಗೆ ಗೌರವಧನ ಕೊಡ್ತೇನೆ ಅಂತ ಹೇಳಿದ್ರು ಅದಕ್ಕಿಂತ ಮುಖ್ಯವಾಗಿ ಇವತ್ತಿನ ದಿನ ಈ ದೇಶದ ಮಕ್ಕಳು ರಾಜ್ಯದ ಮಕ್ಕಳು ಚೈಲ್ಡ್ ಈಸ್ ವೆಲ್ತ್ ಅಂತ ಹೇಳ್ತಾರೆ ಮಕ್ಕಳ ಪುನರುತ್ಪಾದನೆ ಮಾಡೋಂಥ ಐ ಸಿ ಡಿ ಎಸ್ ಯೋಜನೆ ಅನ್ನುವ ಬಲಹೀನ ಮಾಡಿಕತ್ತಾರ ಯಾಕೆ ಬಲ ಏನಂದ್ರೆ ಎರಡು ಸಾವಿರದ ಹದಿನೆಂಟರಿಂದ ಇವ್ರು ಮಾಡಿದಂಥದ್ದು ಕೆಲಸ ಏನಂದ್ರೆ ಒಂದು ಕಡೆ ಬಿಡುಗಾಸ ಬಿಡುಗಡೆ ಮಾಡಲಿಲ್ಲ ಇನ್ನೊಂದು ಕಡೆ ಅವ್ರು ಏನು ಅಂದ್ರೆ ಆಹಾರದ ಮೇಲೆ ಜಿ ಎಸ್ ಟಿ ಕೂಡ ಹಾಕಿದ್ರು ಅದಕ್ಕೆ ನಾವು ಕೇಳ್ತಾ ಇದ್ದೇವೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಬೇಕು ಐ ಸಿ ಡಿ ಎಸ್ಗೆ ಹೆಚ್ಚಿನ ಬಜೆಟ್ ಇಡಬೇಕು ಜಿ ಎಸ್ ಟಿ ಹಾಕಬಾರ್ದು ಮತ್ತು ಸಂವಿಧಾನಬದ್ಧವಾಗಿ ಪಾಲನೆ ಪೋಷಣೆ ಶಿಕ್ಷಣ ಇವತ್ತು ಅಂಗನವಾಡಿ ನೌಕರರು ಅಹರ್ಹ ಅಂತ ಹೇಳ್ತಾರ ಆದರೆ ಹೈಕೋರ್ಟ್ ಸುಪ್ರೀಂ ಗುಜರಾತಿನ ಹೈಕೋರ್ಟ ಏನು ಹೇಳ್ತಂದ್ರೆ ಇವತ್ತಿನ ದಿನ ಗ್ರ್ಯಾಜುಯೇಟಿಗೆ ಆರ್ ಅಂತ ಹೇಳಿದ್ರು ಗ್ರಾಜ್ಯುಯೇಟಿಗೆ ಅರ್ ಅಂದ್ರೆ ಅವ್ರು ಸರ್ಕಾರ ನೌಕರದಾರ ಆಗಕ್ಕೆ ಸಾಧ್ಯ ಅದ ಆದ್ರೆ ಇವತ್ತು ಸರ್ಕಾರ ಎರಡೂ ಸರ್ಕಾರ ಇವತ್ತಿನ ದಿನ ನಮಗೆ ಕರ್ನಾಟಕ ಸರ್ಕಾರ ಮತ್ತು ದಿಲ್ಲಿ ಸರ್ಕಾರ ಈ ಇಂಪ್ಲಿಮೆಂಟ್ ಗ್ರ್ಯಾಚುಯೇಟ್ ಇವತ್ತು ಜಾರಿ ಮಾಡಬೇಕು ಜಾರಿ ಮಾಡ್ಯಾರ ಆದ್ರೆ ಬಜೆಟ್ ಇಡಬೇಕನ್ನಂಥದ್ದು ಒಂದು ಇನ್ನೊಂದು ಎಲ್ ಕೆ ಜಿ ಯು ಕೆ ಜಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಇಪ್ಪತ್ತೊಂಬತ್ತಕ್ಕೆ ಇವತ್ತು ತಂದ್ರೆ ಅವರು ಎಲ್ ಕೆ ಜಿ ಯು ಕೆ ಜಿ ಅಂದರೆ ನಾಲ್ಕು ವರ್ಷದ ಮಕ್ಕಳಿಗೆ ಇವತ್ತು ಶಿಕ್ಷಣ ಇಲಾಖೆ ಕೊಟ್ಟರು ನಾವಿವ ಸರ್ಕಾರ ಕೇಳ್ತೇವೆ ಒಂದು ಕಡೆ ಹೇಳ್ತೀರಿ ಮಕ್ಕಳ ಬಗ್ಗೆ ಮಕ್ಕಳ ಬಗ್ಗೆ ಮಹಿಳೆಯರ ಬಗ್ಗೆ ಕಾಳಜಿ ಅಂತ ಹೇಳ್ತೀರಿ ನಿಜವಾದ ನಿಮಗೆ ಕಾಳಜಿ ಇದ್ರೆ ನಾವು ಕೇಳ್ತೇವೆ ಎಲ್ ಕೆ ಜಿ ಯು ಕೆ ಜಿ ಅಂಗನವಾಡಿ ಕೇಂದ್ರದಾಗ ಯಾಕೆ ನಡಿಬೇಕಂತಂದ್ರೆ ಮಗುವಿನ ಲಾಲನೆ ಪಾಲನೆ ಪೋಷಣೆ ಶಿಕ್ಷಣದ ಕೇವಲ ಅಂಗನವಾಡಿ ಕೇಂದ್ರದಲ್ಲಿ ಮಾತ್ರ ಸಾಧ್ಯದ ಒಂದು ಉದಾಹರಣೆ ಮುಖಾಂತರ ನಾನು ಹೇಳ್ತೀನಿ ಒಂದು ಪ್ರೈವೇಟ್ ಸ್ಕೂಲಿಗೆ ಹೋಗಿದ ಮಗು ಒಂದು ಇವತ್ತಿನ ದಿನ ಅಂಗನವಾಡಿಗೆ ಹೋಗಿದ ಮಗು ಏನಂದ್ರೆ ಮೊನ್ನೆ ಗುಲ್ಬರ್ಗ ಜಿಲ್ಲೆಗೆ ಆರ್ ಸಿ ಅವ್ರು ಬಂದಾಗ ನಡೆದಂಥದ್ದು ಘಟನೆ ಆದರೆ ಏನಂದ್ರೆ ಒಂದು ಒನ್ ಟು ಟೆಂತ್ನ ಓದಂದಾಗ ಈ ಮಗು ಕಾನ್ವೆಂಟ್ಗೆ ಹೋಗಿದ್ದ ಮಗು ಏನು ಅಂತಂದ್ರೆ ಅಂದರೆ ಒನ್ ಟೂ ತ್ರೀ ಫೋರ್ ಅಂತ ಹೇಳ್ತು ಅಂಗನವಾಡಿ ಮಗು ಹಂಗೆ ಹೇಳಿಲ್ಲ ಒಂದು ಅಂದಾಗ ಒಂದು ಹಳ್ಳ ಇಡ್ತು ಎರಡು ಅಂದಾಗ ಎರಡು ಹಳ್ಳ ಇಡ್ತು ಅಂದಾಗ ವಸ್ತುಗಳ ರೂಪದಲ್ಲಿಟ್ಟು ಸಂಖ್ಯೆಗಳು ತೋರಿಸ್ಕೊಡ್ತು ನಾವು ಕೇಳ್ತೇವೆ ಮಗುವಿನ ಸರ್ವೋತ್ತಮಕ ಬೆಳವಣಿಗೆ ಮಾಡೋದು ಅಂಗನವಾಡಿ ಕಾರ್ಯಕರ್ತೆಯಿಂದ ಅಂಗನವಾಡಿಯಿಂದ ಮಾತ್ರ ಸಾಧ್ಯ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಅದಕ್ಕಾಗಿ ದಯವಿಟ್ಟು ಅದು ಅಲ್ಲದೆ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹ ಹದಿನಾರವರೆಗೆ ಹಿಡಿಗಂಟಂತಿತ್ತು ಐವತ್ತು ಸಾವಿರ ಮೂವತ್ತು ಸಾವಿರ ಕೆಲವೊಬ್ಬರಿಗೆ ತಪ್ಪ್ಯದ ಅದು ಕೂಡ ಕೊಡಬೇಕು ಮತ್ತು ಎನ್ ಪಿ ಎಸ್ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರಿಗೆ ಎನ್ ಪಿ ಎಸ್ ಅಂತೇಳಿ ಕೊಡಬೇಕಾಗಿತ್ತು ಎನ್ ಪಿ ಎಸ್ ಕೂಡ ದಿನ ತಪ್ಪ್ಯದ ಅದನ್ನು ಹಾಳಾಗ್ಯದ ಅದು ಕೂಡ ನಾವು ಕೇಳ್ತೀವಿ ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ನಿಂದ ಗ್ರ್ಯಾಚ್ಯೂಟಿ ಕೊಡಬೇಕು ಅದಕ್ಕಾಗಿ ಸರ್ಕಾರ ಬಜೆಟ್ ಇಡಬೇಕು ಒಟ್ಟಾರೆ ಹೇಳಬೇಕಂದ್ರೆ ಈ ದೇಶದ ಈ ರಾಜ್ಯದ ನಿಜವಾದ ಮಕ್ಕಳ ಅಭಿವೃದ್ಧಿ ಮಹಿಳೆಯರ ಅಭಿವೃದ್ಧಿ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಬಜೆಟ್ ಇಡಬೇಕು ಒಂದು ಎಲ್ ಕೆ ಜಿ ಯು ಜಿ ಹೇಳಬೇಕಂದ್ರೆ ಎಲ್ ಕೆ ಜಿ ಯು ಕೆ ಜಿ ಮಾಡಿದಂಥದ್ದು ಏನಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಜೂನ್ನಲ್ಲಿ ಆರಂಭ ಮಾಡಿದ್ರು ಅದ್ರ ನಮ್ಮ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೂಡ ಕೆಲವೊಂದು ಕಡೆ ಅಂಗನವಾಡಿ ಕೇಂದ್ರಗಳು ಎಲ್ ಕೆ ಜಿ ಯು ಕೆಜಿ ಬೆಳಗಾವಿಯಲ್ಲಿ ಅಧಿವೇಶನ ಶುರುವಾಗ್ಯದ ಚಳಿಗಾಲದ ಅಧಿವೇಶನ ಇಡೀ ಕರ್ನಾಟಕ ರಾಜ್ಯದ ಜನತೆಯ ಭವಿಷ್ಯ ಸಂಬಂಧಪಟ್ಟಂಗ ಅಲ್ಲಿ ಚರ್ಚೆಗಳು ನಡಿಬೇಕು ಆದರೆ ಕರ್ನಾಟಕ ರಾಜ್ಯದ ಆರು ವರ್ಷದವರೆಗಿನ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡೋರು ಅಂಗನವಾಡಿ ತಾಯಂದಿರು ಈ ಅಂಗನವಾಡಿ ತಾಯಂದಿರು ಕಳೆದ ಎರಡು ಮೂರು ತಿಂಗಳ ಹಿಂದೆ ಬೃಹತ್ತಾದಂಥ ಹೋರಾಟ ಮಾಡಿ ಅವರ ಡಿಮಾಂಡ್ಗಳು ಸರ್ಕಾರದ ಮುಂದೆ ಇಟ್ಟಿದ್ದರು ಸರ್ಕಾರ ತಾತ್ಕಾಲಿಕವಾಗಿ ಅವ್ರಿಗೆ ಡಿಮಾಂಡ್ ಕೇಳ್ದಂಗೆ ಮಾಡಿಯೂ ಈಗ ಅವರ ಹಕ್ಕೊತ್ತಾಯಿಗಳನ್ನು ಸಂಪೂರ್ಣ ಅದು ಜಾರಿ ಮಾಡ್ತಾ ಇಲ್ಲ ಸೊ ಅಂಗನವಾಡಿ ತಾಯಂದಿರು ಬೆಳಗಾವಿ ಅಧಿವೇಶನ ನಡೀತಾ ಇರುವ ಈ ಸಂದರ್ಭದಲ್ಲಿ ತಮ್ಮ ಹಕ್ಕೊತ್ತಾಯಿಗಳನ್ನು ಇಟ್ಟು ಇವತ್ತು ಮತ್ತು ನಾಳೆ ಎಂಥ ಚಳಿ ಅದ ಇದು ಈ ಚಳಿ ಒಳಗೂ ಸಹಿತ ತಮ್ಮ ಸಮರದೀರ ಹೋರಾಟವನ್ನು ಅವರು ನಡೆಸ್ತಾ ಇದ್ದಾರ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ ಅವರ ಹಕ್ಕು ತಾಯಿಗಳನ್ನು ಅಧಿವೇಶನದಲ್ಲಿ ಮಾತಾಡಬೇಕು ಕಲಬುರಗಿ ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟ್ರ್ ಇದ್ದಾರಾ ಬೇರೆ ಮಿನಿಸ್ಟ್ರ್ಗಳಿದಾರ ಅಸೆಂಬ್ಲಿ ಮೆಂಬರ್ಗಳಿದ್ದಾರೆ ಸೊ ಇವ್ರ ಎಲ್ಲರೂ ಸಹಿತ ಇವತ್ತು ಅಧಿವೇಶನದಲ್ಲಿ ಅಂಗನವಾಡಿ ತಾಯಂದಿರ ಸಮಸ್ಯೆಗಳನ್ನು ಅಲ್ಲಿ ಚರ್ಚೆ ಮಾಡಬೇಕು ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತ ಆಗ್ರಹ ಮಾಡಿ ಕರ್ನಾಟಕ ರಾಜ್ಯದಾದ್ಯಂತ ಅಂಗನವಾಡಿ ತಾಯಂದಿರು ಹೋರಾಟ ಮಾಡ್ತಾ ಇದ್ದಾರ ಸೊ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಆ ಹೋರಾಟಕ್ಕೆ ಬೆಂಬಲವನ್ನ ನಾವು ಮಾಡ್ತಾ ಇದೀವಿ ಸರ್ಕಾರಿ ನೌಕರರು ಕೂಡ ಪೇಮೆಂಟ್ ಇಲ್ಲ ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಹೌದು ಆ ಒಂದು ಸಮಸ್ಯೆಯಲ್ಲಿ ನಿಮ್ ಸಮಸ್ಯೆ ಬಗೆಹರಿತ ನಿಮ್ಗೆ ವಿಶ್ವಾಸ ಇದೆ ನಾವು ಸರ್ಕಾರಕ್ಕೆ ಕೇಳೋದು ಏನು ಅಂದ್ರೆ ಜನ ಕೊಟ್ಟಂತ ಟ್ಯಾಕ್ಸಿನ ಹಣ ನಿಮ್ಮ ಹತ್ರ ಅದ ನಿಮ್ಮಲ್ಲಿ ರೊಕ್ಕದ ಕೊರತೆ ಇಲ್ಲ ಒಂದು ಸುಳ್ಳು ಎಲ್ಲ ಕಡೆಗೂ ಹೇಳತ್ತಾರೆ ಏನಂತ ಎಲ್ಲ ಉಚಿತ ಕೊಟ್ಟಾರ ಹಂಗೆ ಬೊಕ್ಕಸ ಖಾಲಿ ಆಗ್ಯದ ಅಂತ ಹೇಳಿ ಉಚಿತ ಕೊಟ್ಟಿದ್ದಕ್ಕೆ ಬೊಕ್ಕಸ ಖಾಲಿ ಆಗಿಲ್ಲ ಮತ್ತು ಉಚಿತ ಅನ್ನೋದು ಉಚಿತ ಅಲ್ಲ ಅದು ಜನತೆಯ ಹಕ್ಕು ನೌಕರರದು ಪೇಮೆಂಟ್ ಇರ್ಬೋದು ಅಂಗನವಾಡಿ ಸಮಸ್ಯೆ ಇರ್ಬೋದು ಸ್ಕೀಮ್ ಓನರ್ ಯಾರೇ ಇರ್ಬೋದು ಇವರು ಎಲ್ಲರ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕಾಗಿ ಸರ್ಕಾರಕ್ಕೆ ಒಂದು ವಿಲ್ ಬೇಕು ಪೊಲಿಟಿಕಲ್ ವಿಲ್ ಬೇಕು ರೊಕ್ಕ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಸರ್ಕಾರ ಹೆಂಗ್ ನಡೆಸ್ತಾ ಇದ್ದೀರಿ ರೊಕ್ಕ ಅದ ನಿಮ್ಮ ಹತ್ರ ನಿಮ್ಮ ಹತ್ರ ಇರೋ ರೊಕ್ಕ ಕಾರ್ಪೊರೇಟ್ಗಳಿಗದನಾ ಅಥವಾ ಸಾಮಾನ್ಯ ಜನರಿಗೆ ಅದನ್ನ ಅನ್ನೋದು ಇಲ್ಲಿ ಪ್ರಶ್ನೆ ಇಡೀ ನಿಮ್ಮ ನಿರ್ಣಯಗಳನ್ನು ಕಾರ್ಯಾಂಗ ನ್ಯಾಯಾಂಗ ಶಾಸಕಾಂಗ ಪ್ರಶ್ನೆ ಬಂದಾಗ ಶಾಸಕಾಂಗ ಮಾಡಿದಂಥ ತೀರ್ಮಾನಗಳನ್ನ ಜಾರಿ ಮಾಡೋದು ಕಾರ್ಯಾಂಗ ಕಾರ್ಯಾಂಗದಲ್ಲಿ ಇವತ್ತು ಪರ್ಮನೆಂಟ್ ನೌಕರಿ ಇರೋರು ಬಹಳ ಕಡಿಮೆ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಕೀಮ್ ವರ್ಕರ್ಗಳು ಮತ್ತು ಗುತ್ತಿದಾರಿಕೆಯಿಂದ ನೀವು ಕೆಲಸ ಮಾಡಿಸಿ ಅತ್ಯಂತ ಕಮ್ಮಿ ಪೇಮೆಂಟ್ ಅನ್ನು ಕೊಟ್ಟು ಪುಕ್ಸಟ್ಟೆ ದುಡಿಸಿಕೊಳ್ಳುವಂತ ಕೆಲಸ ನೀವು ಮಾಡ್ಲತ್ತೀರಿ ಉದಾಹರಣೆ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಟೀಚರ್ ಒಂದು ಪಿ ಡಿಒ ಅಥವಾ ಸೆಕ್ರೆಟ್ರಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಮೂರ್ನಾಲ್ಕು ಜನ ಪರ್ಮನೆಂಟ್ ಬಿಟ್ಟರೆ ಇನ್ನು ಯಾರು ಪರ್ಮನೆಂಟ್ ಇಲ್ಲ ಸೊ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಪಡಿಸೋದು ಅಂದರೆ ಅರ್ಥ ಏನು ಅರ್ಥ ಏನು ಅಂದ್ರೆ ನೀವು ಒಳಗಡೆ ಮಾಡಿ ತೀರ್ಮಾನವನ್ನು ಜಾರಿ ಮಾಡೋರು ಈ ಜನ ಇವರಿಗೆ ನೀವು ಕೆಲಸದ ಭದ್ರತೆ ಕೊಡಬೇಕು ಇವರಿಗೆ ಪರ್ಮನೆಂಟ್ ಮಾಡಬೇಕು ಇವರಿಗೆ ಪೇಮೆಂಟ್ ಮಾಡಬೇಕು ಇವರ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ರೆ ನಿಮ್ಮ ಶಾಸಕಾಂಗವು ಸರಿಯಾಗಿ ನಡೀತದೆ ಅದು ಬಿಟ್ಟು ನೀವು ನಮ್ಮ ಬೊಕ್ಕಸ ಖಾಲಿ ಆಗ್ಯದ ಅಂದ್ರೆ ಯಾರಿಗೆ ಕೊಟ್ಟಿರಿ ಹಣ ಕಾರ್ಪೊರೇಟ್ಗಳಿಗೆ ಕೊಟ್ಟಿದ ಏನು ಸರ್ಕಾರ ಟೂರಿಂಗ್ ಪ್ಯಾಕೀಸ್ ಮಾಡ್ತಾ ಇದ್ದೀರಿ ಬೆಳಗಾವಿ ಅಧಿವೇಶನ ಅಂತ ಹೇಳ್ತಾ ಇದ್ದಾರೆ ನೀವು ಏನು ಸಮಸ್ಯೆ ಬಗೆಹರಿಸಲ್ಲ ಬಗೆಯಾವು ಬಗೆಹರೋದಿಲ್ಲ ವರ್ಷ ವರ್ಷ ಅಧಿವೇಶನ ಮಾಡ್ತೀರಿ ಮಾತು ಹೇಳ್ತೀರಿ ಹೋಗ್ತೀರ ಅಂತ ಹೇಳ್ತಾ ಇದ್ದಾರೆ ಅಂಥ ಒಂದು ಸಿಚುವೇಶನಲ್ಲಿ ಅಲ್ಲಿ ಶಾಸಕರೇ ಕೈ ಚೆಲ್ಲಿ ಕುತ್ತುವಾಗ ಈ ಒಂದು ನಿಮಗೆ ಸಮಸ್ಯೆ ಬಗೆಹರ್ತ ನಿಮಗೆ ಯಾವ ಯೂಸ್ ಇಲ್ಲ ಇಲ್ಲ ಇನ್ನು ನೋಡಿ ನಾ ಹೇಳೋದು ಅವರು ರಾಜಕೀಯದಲ್ಲಿರುವಂಥ ಸ್ಪರ್ಧಿ ಪ್ರತಿಸ್ಪರ್ಧಿಗಳು ಒಬ್ರ ಮೇಲೆ ಒಬ್ಬರು ಕೆಸರ ಚಾಟ ಮಾಡ್ತಾರೆ ನಾವು ಭಾಳ ಸ್ಪಷ್ಟವಾಗಿ ಈ ಮಾತು ಹೇಳತ್ತೀವಿ ಏನಂದ್ರೆ ಹಿಂದೆ ನಾವು ಗ್ರ್ಯಾಚ್ಯುಟಿ ಕೇಳಿದೆವು ಈಗಾಗಲೇ ತೀರ್ಮಾನ ಆಗ್ಯದ ಸೊ ಅದು ಜಾರಿ ಮಾಡಬೇಕು ಎರಡನೇದಾಗಿ ನಾವು ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಕರ ಪ್ರಶ್ನೆ ಬಂದಾಗ ಎಲ್ ಕೆ ಜಿ ಮತ್ತು ಯು ಜಿ ಪ್ರಶ್ನೆ ಬಂದಾಗ ಸರ್ಕಾರ ನಮ್ಮ ಮಾತು ಕೇಳದ ಸೊ ನಮ್ಮ ಸಮಸ್ಯೆಗಳನ್ನು ಒಂದು ಭಾಗಶಃ ಅದನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟದ ನಾವಂತೀವಿ ಸಂಪೂರ್ಣ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ನಿಮಗೆ ಸಾಧ್ಯ ಅದ ಅದ ನಾವು ಹೇಳ್ತೀವಿ ನಿಮ್ಮ ಹತ್ರ ಹಣಕಾಸು ಅದ ಜನ ಕೊಡುವಂಥ ಟ್ಯಾಕ್ಸ್ ನಿಮ್ಮ ಹತ್ರ ಅದ ಮತ್ತು ನೀವು ಆ ಹಣ ಇವರಿಗಾಗಿ ಖರ್ಚು ಮಾಡಬೇಕು ಇಲ್ಲಿವರೆಗೂ ನಮ್ಗೆ ಯಾರ ಮೇಲೆ ನಂಬಿಕೆ ನಮಗೆ ಚಳುವಳಿ ಮೇಲೆ ನಂಬಿಕೆ ನಮಗೆ ಸಂಘಟನೆ ಮೇಲೆ ನಂಬಿಕೆ ಇಲ್ಲಿವರೆಗೂ ನಾವು ಚಳುವಳಿ ಮತ್ತು ಸಂಘಟನೆ ಮತ್ತು ಹೋರಾಟವನ್ನು ಮಾಡೋ ಮೂಲಕ ಗೆಲ್ತಾ ಬಂದಿದ್ದೀವಿ ಯಾರು ಎಮ್ ಎಲ್ ಎ ಇನ್ನೊಬ್ಬರ ಮೇಲೆ ಮತ್ತೇನು ಹೇಳ್ಬೋದು ಆ ಸ್ಟೇಟ್ಮೆಂಟ್ಗಳು ನಮಗೆ ಮುಖ್ಯ ಅಲ್ಲ ನಮಗೆ ನಮ್ಮ ಸಮಸ್ಯೆ ಪರಿಹಾರ ಹೆಂಗೆ ಮಾಡಿದ್ರೆ ಸರ್ಕಾರ ಪರಿಹಾರ ಮಾಡ್ತದೆ ಅನ್ನೋದು ನಮಗೆ ಸ್ಪಷ್ಟ ದೃಷ್ಟಿಕೋನ ಅದ ಸರ್ಕಾರ ನಮ್ಮ ಮಾತು ಕೇಳಬೇಕು ಸರ್ ಸರ್ಕಾರ ಅವ್ರ ಮಾತನ್ನು ನೆಪ ಇಟ್ಕೊಂಡು ಮತ್ತೊಬ್ಬರ ಮಾತು ನೆಪ ಇಟ್ಟುಕೊಂಡು ಎಸ್ಕೆಪಿಜಮನ್ನು ಮಾಡಬಾರ್ದು ಹಾಗಾಗಿ ನಾವು ಹೇಳೋದು ಸರಿಯಾದ ಯೋಜನೆ ಮಾಡಿರಿ ಜನ ಕೊಟ್ಟಂತ ಟ್ಯಾಕ್ಸ್ ಅನ್ನ ನಿಮ್ಮ ಅದ ನೀವು ಅದನ್ನು ಒಂದು ನಿಮ್ಮ ಪೊಲಿಟಿಕಲ್ ವಿಲ್ ಪವರ್ ಮೂಲಕ ಪರಿಹಾರ ಮಾಡಲಿಕ್ಕೆ ನಿಮಗೆ ಸಾಧ್ಯದ ಈ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಸರಿಯಾದ ಚರ್ಚೆಯನ್ನು ಮಾಡಿ ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಕೆ ಜಿ ಯು ಜಿ ಅಂಗನವಾಡಿ ಕೇಂದ್ರದಲ್ಲಿ ನಡಿಬೇಕಂತೇಳಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇಲಲ್ಲಿ ಒಂದು ಆದೇಶ ಬಂತು ಎಲ್ ಕೆ ಜಿ ಯು ಕೆ ಜಿ ಮಕ್ಕಳೆಲ್ಲ ಪ್ರೈಮರಿ ಸ್ಕೂಲ್ಗೆ ಹೋಗಿದ್ರು ನಾವು ಕೇಳ್ತೇವೆ ನಿಜವಾದ ಕಾಳಜಿ ಸರ್ಕಾರಕ್ಕಿತ್ತು ನಿಜವಾದ ಕಾಳಜಿ ಗರ್ಭಿಣಿ ಬಾಣಂತಿ ಮಕ್ಕಳ ಬಗ್ಗೆ ನಿಜವಾದ ಕಾಳಜಿನೇ ಸರ್ಕಾರಕ್ಕಿತ್ತಂದ್ರೆ ಅದನ್ನು ಇದು ಎಲ್ ಕೆ ಜಿ ಯು ಕೆ ಜಿ ಅಂಗನವಾಡಿ ಕೇಂದ್ರದಲ್ಲಿ ಆರಂಭಿಸಬೇಕಂತೇವು ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ ಕರ್ನಾಟಕ ಸರ್ಕಾರ ಎಲ್ ಕೆ ಜಿ ಯು ಕೆ ಜಿ ಆರಂಭ ಮಾಡ್ತು ಲಾಂಚ್ ಮಾಡ್ತು ಅದು ಆದರೆ ನಾವು ಕೇಳ್ತೇವೆ ಕರ್ನಾಟಕ ತುಂಬ ಅದನ್ನು ದುಡ್ಡ ವಿನಿಯೋಗ ಮಾಡಿ ಎಲ್ಲ ಕಡೆ ಎಲ್ ಕೆ ಜಿ ಯು ಕೆ ಜಿ ಆರಾಮ್ ಮಾಡಬೇಕು ಸ್ವಾಗತವರು ಆರಾಮ್ ಮಾಡಿ ಸ್ವಾಗತದಾದ್ರೂ ಬಜೆಟ್ ಇಡಬೇಕಂತೇಳಿ ಒಂದು ಇನ್ನೊಂದು ಎನ್ ಪಿ ಎಸ್ ಎನ್ ಪಿ ಎಸ್ ವಿಷಯ ಹೇಳ್ಬೇಕಂದ್ರೆ ಎರಡು ಸಾವಿರದ ಹದಿನಾರರಿಂದ ಇಲ್ಲಿತನ ಯಾರೆಲ್ಲ ರಿಟೈರ್ಮೆಂಟ್ ಆಗ್ಯಾರ ಅವ್ರಿಗೆ ಒಂದು ದುಡ್ಡು ಒಂದು ಬಿಡಿಗಾಸು ಕೂಡ ಬಿಡುಗಡೆ ಆಗಲಿಲ್ಲ ನಾವು ಕೇಳ್ತಾ ಇದ್ದೇವೆ ದಿನ ರಿಟೈರ್ಮೆಂಟ್ ಆಗಿ ಹೋದ್ಮೇಲೆ ಬದುಕು ಏನು ಅದಂಥದ್ದು ಅದಕ್ಕಾಗಿ ಎನ್ ಪಿ ಎಸ್ ಕೂಡ ಅದ್ರಾಗೂ ದೊಡ್ಡ ನಮಗೆ ಮೋಸ ಆಗ್ಯದ ಅದು ಕೂಡ ಇವತ್ತು ಸರ್ಕಾರ ಮತ್ತು ಇಲಾಖೆ ಅಧಿಕಾರಿಗಳು ಕೂತು ಚರ್ಚೆ ಮಾಡೋದು ಫೈನಲ್ ಮಾಡಬೇಕು ಮತ್ತು ಗ್ರ್ಯಾಚುಯಿಟಿಗೂ ಬಿಟ್ಟು ದುಡುಗಡೆ ಮಾಡಬೇಕು ಇಲ್ಲಿ ಬಜೆಟ್ ಏನು ನಡೆದದಲ್ಲ ಬಜೆಟಿನಲ್ಲಿ ಸೀರಿಯಸ್ ಆಗಿ ಬಜೆಟಿನಲ್ಲಿ ಸೀರಿಯಸ್ ಆಗಿ ಇದರ ಬಗ್ಗೆ ಚರ್ಚೆ ಮಾಡಿ ಬಜೆಟ್ ಬಿಡುಗಡೆ ಮಾಡಬೇಕು ಆಹಾರ ಮತ್ತು ಈ ಮ ಅಂಗನವಾಡಿ ಸಮಸ್ಯೆ ಸಾಗಿ ಬಜೆಟ್ ಬಿಡುಗಡೆ ಮಾಡಬೇಕು ಮತ್ತೇನು ಗ್ರ್ಯಾಚುಯಿಟಿ ಸೊ ಹೈ ಗುಜರಾತಿನ ಹೈಕೋರ್ಟ್ ಏನು ತೀರ್ಮಾನ ಮಾಡೋದಲ್ಲ ಅದ್ರ ಪ್ರಕಾರ ಕರ್ನಾಟಕ ಸರ್ಕಾರ ಕೂಡ ಅದು ಜಾರಿ ಮಾಡಬೇಕು ಜಾರಿ ಮಾಡಿದಾಗ ಮೂರು ಮತ್ತು ನಾಲ್ಕನೇ ದರ್ಜೆ ಇವತ್ತು ಗುಮಾಸ್ತ ಆಗಕ್ಕೆ ಸಾಧ್ಯ ಹೇಳ್ತೇವೆ ಬಜೆಟ್ ಇರಲಿಲ್ಲ ಅಂದ್ರೆ ಏನೆಲ್ಲ ಒಣ ಮಾತಾಡಿದ್ರೆ ಆಗಲ್ಲ ದಿನ ವಿಧ ಅಲ್ಲಿ ಅಧಿವೇಶನ ನಡೆದದಲ್ಲ ಸರ್ಕಾರ ಶೀಘ್ರವಾಗಿ ಚರ್ಚೆ ಮಾಡಬೇಕು ಅದ್ರ ಬಗ್ಗೆ ಕಾಳಜಿ ಮಾಡಬೇಕು ಇನ್ನೊಂದು ಗೌರವದ ಇವತ್ತು ಹೆಲ್ಪರ್ಗಳು ಬಡ್ತಿ ಆಗಲಿ ದೊಡ್ಡ ಮೋಸ ಏನಾಗಿದೆ ಅಂದ್ರೆ ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಂತೆ ಪಿ ಡಬ್ಲ್ಯೂ ಡಿದವ್ರು ಏನು ಕೊಟ್ರಲ್ಲ ಕೊಟ್ಟಾಗ ನಡೆದಂಥ ಮೋಸ ಏನು ನಡೆದಂದ್ರೆ ಒಂದು ಟೈಮ್ ಮೂರು ಕಿಲೋಮೀಟ್ರ್ ಅಂತ ಕೊಟ್ಟರೆ ಆಮೇಲೆ ಮೂರು ನಾಲ್ಕು ಐದು ಅಂತ ಕೊಟ್ಟರೆ ಬಡ್ತಿ ಆದಂತ ಕೂಡ ರದ್ದಾಗ್ಯದನ್ನು ತಪ್ಪಿಸ್ಬೇಕು ಸಮಯಕ್ಕೆ ಸರಿಯಾಗಿ ಗೌರವಧನ ಕೊಡಲ್ಲ ಮೊಟ್ಟೆ ಸರಿಯಾಗಿ ವಿತರಣೆ ಇಲ್ಲ ಮನೆ ಬಾಡಿಗಿಲ್ಲ ಮತ್ತು ಇವತ್ತಿನ ದಿನ ಕಾಯಿಪಲ್ಯ ದುಡ್ಡು ಇಲ್ಲ ಎಲ್ಲಕ್ಕಿಂತ ಮುಖ್ಯವಾಗಿ ಗೌರವಧನ ಇಲ್ಲ ಇವೆಲ್ಲ ಸಮರ್ಪಕವಾಗಿ ಜಾರಿ ಮಾಡಬೇಕು ಜಾರಿ ಮತ್ತು ಇಲಾಖೆ ಇಲಾಖೆ ಮತ್ತು ಜಿಲ್ಲಾಧಿಕಾರಿ ಮತ್ತು ನಮ್ಮವ್ರಿಗೆ ಇವನಿಯನ್ದವ್ರು ಕರ್ಕೊಂಡು ಚರ್ಚೆ ಆಗೋವ್ರಿಗೆ ನಾವು ಇಲ್ಲಿದು ಹೇಳಲ್ಲ ಅಹೋರಾತ್ರಿ ಹೋರಾಟದ ಬೇಡಿಕೆ ನಾಲ್ಕು ರಾಜ್ಯದ ಬೇಡಿಕೆ ಸ್ಥಳೀಯ ಬೇಡಿಕೆಗಳು ತುಂಬಾವ ಅದಕ್ಕಾಗಿ ದಯವಿಟ್ಟು ಸಮಸ್ಯೆ ಬಗೆಯವರೆಗೂ ನಾವು ಇಲ್ಲಿಗೆ ಕದಲ ಅಂತೇಳಿ ನಾನು ಗೌರಮ್ಮ ಪಾಟೀಲ್ ಅಂಗನವಾಡಿ ನೌಕರ ಸಂಘದ ಜಿಲ್ಲಾಧ್ಯಕ್ಷ ಇವತ್ತು ಸಿ ಎ ಟಿ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಹೋರಾತ್ರಿ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇದ್ದೀವಿ ಯಾಕೆ ಕೊಡ್ತಾ ಇದ್ದೀವಿ ಅಂದರೆ ಐ ಸಿ ಡಿ ಎಸ್ ಹುಟ್ಟಿ ಐವತ್ತು ವರ್ಷ ಆಯಿತು ಕನಿಷ್ಠ ಕೂಲಿ ನಮಗೆ ಐವತ್ತು ವರ್ಷ ಆಗ್ಯದ ಪ್ರತ್ಯೇಕ ನಿರ್ದೇಶನ ಮಾಡಬೇಕು ಮತ್ತು ಕನಿಷ್ಠ ಇಪ್ಪತ್ತಾರು ಸಾವಿರ ರೂಪಾಯಿ ಕನಿಷ್ಠ ಕೂಲಿ ಕೊಡಬೇಕು ಮತ್ತು ಅಂಗನವಾಡಿ ಕೇಂದ್ರಗಳನ್ನ ಏರಿಸಬೇಕು ಅಂಗನವಾಡಿ ಕೇಂದ್ರದಲ್ಲಿ ಎಲ್ ಕೆ ಜಿ ಯು ಕೆ ಜಿ ಪ್ರಾರಂಭ ಮಾಡಬೇಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಆರು ವರ್ಷದಿಂದ ಗೌರವಧನ ಹೆಚ್ಚಳ ಮಾಡಿಲ್ಲ ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಅಂಗನವಾಡಿ ಕೇಂದ್ರದಲ್ಲಿ ಕೊಡಬೇಕು ಅಂಗನವಾಡಿ ಕಾರ್ಯಕರ್ತೆಯವರು ಡಿಗ್ರಿ ಆದವರದ ಪಿ ಯು ಸಿ ಆದವರದ ಅವರಿಗೆ ತರಬೇತಿ ಕೊಟ್ಟು ಅಂಗನವಾಡಿ ಕೇಂದ್ರದಲ್ಲಿ ಎಲ್ ಕೆ ಜಿ ಯು ಕೆ ಜಿ ನಡೆಸಬೇಕಂತ ನಮ್ಮದು ಮೇನ್ ಡಿಮ್ಯಾಂಡ್ ಐವತ್ತು ವರ್ಷ ಆಗ್ಯದ ಪ್ರತ್ಯೇಕ ಇಲಾಖೆ ಮಾಡಬೇಕು ಬೇರೆ ಇಲಾಖೆಗೆ ಕೆಲಸ ನಮ್ಮಿಂದ ಕೈ ಬಿಡಬೇಕಂತ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಒತ್ತಾಯ ಮಾಡ್ತೀವಿ ಶಾಂತ ಎನ್ ಗಂಟೆ ಅಂಗನವಾಡಿ ನೌಕರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರು ಇವತ್ತು ಮತ್ತು ನಾಳೆ ಅವರಾತ್ರಿ ನಾವು ಹೋರಾಟ ಮಾಡ್ತೀವಿ ಗುಲ್ಬರ್ಗ ಲೋಕಲ್ ಸ್ಥಳೀಯ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಸಿ ಡಿ ಪಿ ಓ ಡಿ ಪ್ರೋಗ್ರಾಮ್ ಸರ್ ಪಿ ಡಬ್ಲ್ಯೂ ಆಫೀಸರ್ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲೆಯ ಸಮಸ್ಯೆಗಳು ಇಟ್ಕೊಂಡು ಸಂಘಟನೆ ಜೊತೆ ಸಭೆ ಮಾಡಬೇಕು ಅಲ್ಲಿ ತಾನೇ ಯಾವುದೇ ಕಾರಣಕ್ಕೂ ನಾವು ವಾಪಸ್ಸು ಹೋಗೋದಿಲ್ಲ ಇವತ್ತು ಮತ್ತು ನಾಳೆ ಹೋರಾಟ ನಡೀತದೆ ಅವರಾತ್ರಿ ಹೋರಾಟ ನಡೀತದೆ